ಹಲ್ಲೆಲೂಯಾ. ಎಲ್ಲ ಸಂತೋಷವಾಗಿದ್ದೀರಾ?
Yes, Amen.
ಎಷ್ಟು ಜನ ಸಂತೋಷವಾಗಿದ್ದೀರಾ?
Amen.
Hallelujah.
Hallelujah.
ಆಮೇನ್. ಒಂದೇ ನಿಮಿಷ ಪ್ರಾರ್ಥಿಸೋಣ, ಸಮಯ ಕಮ್ಮಿ ಇದೆ, ಇವತ್ತು ಯೂತ್ ಮೀಟಿಂಗ್ ಇದೆ, ಬೇಗ ಮುಗಿಸೋಣ. ಪರಿಶುದ್ಧನಾದ ದೇವರ ಅಪ್ಪ, ಒಂದು ಒಳ್ಳೆ ಸಮಯಕ್ಕೆ ಸ್ತೋತ್ರ ಕರ್ತನೆ, ಕೊಟ್ಟಂತ ಒಂದು ಕೃಪೆಯ ಸ್ತೋತ್ರ.
ಕರ್ತರೇ ಸ್ತೋತ್ರಂ. Hallelujah.
ಈ ವೇಳೆ ಸ್ವಾಮಿ ಅಪ್ಪ ನನ್ನನ್ನೇ ನಿನ್ನ ಹಸ್ತ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಕರ್ತನೆ.
ಕರ್ತರೇ ಸ್ತೋತ್ರಂ.
ಈ ವೇಳೆ ಸ್ವಾಮಿ ಅಪ್ಪ ವಾಕ್ಯಗಳ ಪದಗಳ ಗುಡಾರ ತಿಳಿಪಡಿಸಿ ಬಂದಿರೋದವನೊಂದು ದೇವರ ಮಕ್ಕಳು ಚಿಕ್ಕವರು ಮೊದಲು ದೊಡ್ಡವರು ಪರ್ಯಂತ ಅಪ್ಪ ನಿನ್ನ ಹಸ್ತ
Thank you, Jesus. Thank you, Holy Spirit. Thank you, Lord.
ಕರ್ತಾವೇ, ಹಲ್ಲೆಲೂಯಾ.
ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಕರ್ತನೆ. ಇದನ್ನೆಲ್ಲ ನಿನ್ನ ಮಹಿಮೆ ನಿನ್ನ ಸಾನ್ನಿಧ್ಯ ನಡೆಸೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಕನಮನ ಮಹಿಮೆ ಒಬ್ಬರಿಗೆ ಸಲ್ಲಲಿ. ಯೇಸುವಿನ ಮೊದಲು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ದೇವರೇ,
ಆಮೆನ್.
Amen.
ಆಮೇನ್. ಹಲ್ಲೆಲೂಯಾ.
Hallelujah.
ಎಷ್ಟು ಜನ ಸಂತೋಷ ಇದ್ರ?
Amen.
Hallelujah.
ಆಮೇನ್. ಒಂದು ವಾಕ್ಯ ಓದೋದು ಬೇಗ. ಯೆಶಾಯ 40ನೇ ಅಧ್ಯಾಯ 5ನೇ ವಾಕ್ಯ. ಯೆಶಾಯ 40 5ನೇ ವಾಕ್ಯ.
ಯೆಹೋವನ ಮಹಿಮೆಯು ಗೋಚರವಾಗುವುದು, ಎಲ್ಲಾ ಮನುಷ್ಯರು ಒಟ್ಟಿಗೆ ಅದನ್ನು ಕಾಣುವರು.
ಓಕೆ ಓಕೆ. ಎಲ್ಲ ಮನುಷ್ಯರು. ಆಮೇನ್,
Amen.
ಯೆಹೋವನ ಬಾಯೇ ಇದನ್ನು ನುಡಿದದೆ ಎಂದು ಒಬ್ಬನು ಕೂಗುತ್ತಾನೆ.
ಆಮೇನ್. ಹಲ್ಲೆಲೂಯಾ.
Hallelujah.
ಇಲ್ಲಿ ಹೇಳ್ತಿರೋ ಮಾತು ಯೆಹೋವನ ಮಹಿಮೆ ಗೋಚರವಾಗೋದು. ಹಲ್ಲೆಲೂಯಾ.
Hallelujah.
ಕಳೆದ ವಾರ ನಾನು ಏನ್ ಹೇಳಿದೆ ಕಳೆದ ದಿನದಲ್ಲಿ? ಹಲ್ಲೆಲೂಯಾ. ಏನ್ ಹೇಳಿದೆ ನೆನಪಿದೆ ಯಾರಾದ್ರು? ನೀವು ಪುಷ್ಟರಾದ ಕಾರಣ ಎಲ್ಲ ನೊಗಗಳು ಮುರಿಯಲ್ಪಡುವುದು. ಹಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ ನಾವು ಪುಷ್ಟರಾಗಿದ್ದೇವೆ ಅಂತ?
Yes, Amen.
ಪುಷ್ಟರಾಗಿದ್ದೀರಾ? ಹಲ್ಲೆಲೂಯಾ.
ಆಮೆನ್.
ಇವತ್ತು ನಾವು ಪುಷ್ಟರಾಗ್ಬೇಕಾದ್ರೆ ದೇವರ ಮಹಿಮೆ ನಮ್ಮಲ್ಲಿ ಆಳ್ವಿಕೆ ಮಾಡುವಂತದ್ದಾಗಿದೆ.
Yes.
Hallelujah.
Hallelujah.
ದೇವರ ಮಹಿಮೆನ ಹೊಂದಬೇಕಾದ್ರೆ ಮೊದಲು ನಮ್ಗೆ ಏನಿರ್ಬೇಕು? ತಾಳ್ಮೆ, ದೀರ್ಘ ಶಾಂತಿ ಇರಬೇಕು. ಹಲ್ಲೆಲೂಯಾ.
Hallelujah.
ಶತ್ರುವಾದವನು ದೇವರ ಮಹಿಮೆ ಹೊಂದಬಾರ್ದು ಅಂತಾನೆ ನಮ್ಮ ಜೀವಿತದಲ್ಲಿ ತಾಳ್ಮೆನ ಪರಿಶೋಧನೆ ಮಾಡ್ತಾನೆ. ಹಲ್ಲೆಲೂಯಾ.
Hallelujah.
ನೀವು ಎಷ್ಟೇ ಸಮಾಧಾನ ದೀರ್ಘ ಶಾಂತಿಯಿಂದ ಇರಬೇಕು ಅಂದಾಗ ಶತ್ರುವಾದವನು ಬರ್ತಾನೆ, ನಮ್ಮನ್ನ ಕೋಪ ಎಬ್ಬಿಸ್ತಾನೆ. ಹಲ್ಲೆಲೂಯಾ. ಕಳೆದ ದಿನದಲ್ಲಿ ನಾನು ಹೋಗ್ತಾ ಇದ್ದೆ, ಕಾರಲ್ಲಿ ಹೋಗ್ಬೇಕಾದ್ರೆ ಯಾರೋ ಕುಡ್ಕೊಂಬಂದು ನನಗೆ ಏನ್ ಕೆಟ್ಟ ಕೆಟ್ಟ ಬೈತಾ ಬಿದ್ದಾರೆ. ಈಗ ಸುಮ್ಮನೆ ಇಂಡಿಕೇಟರ್ ಲೆಫ್ಟ್ ಎಳಿತಾ ಇದೀನಿ, ಬಂದು ಕೆಟ್ಟ ಕೆಟ್ಟ ಬೈತು ಒಂದೇ ಸಮ. ನನ್ಗೆ ಆ ಸಮಯದಲ್ಲಿ ಎಷ್ಟು ಕೋಪ ಬಂದರೆ ಅವ್ನ ಮೇಲೆ ಕಾರ್ ಹತ್ತಿಸ್ಬಿಡ್ಬೇಕು, ಆ ಲೆವೆಲ್ ಕೋಪ ಬಂತು. ಸಾಯಿಸ್ಬಿಡ್ಲಿ ಕುಡ್ಕೊಂಡು ಒಬ್ಬ ಈ ಥರ ಪಾಪಿ ಅಂತ ಎಷ್ಟು ಕೋಪ ಬಂತಾರೆ ನಿಜವಾಗ್ಲೂ ರೈಸ್ ಮಾಡ. ಅದು ನನಗೆ ದೇವ್ರ ಎಷ್ಟು ಸಮಾಧಾನ ಬೇಡ, ಅವ್ನು ಮಾಡಿದ ದೇವ್ರು ನೋಡ್ಕೊತಾರೆ ಅನ್ಕೊಂಡು ಏನು ಮಾತಾಡೋದು ಸುಮ್ಮನೆ ಹೋಗ್ತಾನೆ. ಎಲ್ಲಿ ಕಸ್ಟಮರ್ ಇದ್ದಾರೆ, ಕಾರಲ್ಲಿ ಮಾತಾಡೋಂಗಿಲ್ಲ ಬಿಟ್ರೆ ನನಗೆ ಯಾರನ್ನ ಇದ್ರೆ ನಾನು ಮಾತಾಡೋಕ್ಕೂ ಹೋಗಲ್ಲ, ಫೋನ್ ಬಂದು ಜಾಸ್ತಿ ಮಾತಾಡಲ್ಲ. ಅಲ್ಲಲ್ಲಿಯ ಏನ್ ಕೆಟ್ಟ ಕೆಟ್ಟ ಬೈತಾನೆ ಬೈತಾನೆ ಸಮ. ಕೇಳಿದ್ರೆ ಅವ್ನ ಗಾಡಿ ಮೇಲೆ ನಿಂತ್ಕೊಳ್ಳೋ ಶಕ್ತಿ ಇಲ್ಲ, ಆದ್ರೂ ಬೈತಾವನೆ. ನಾನು ಅವ್ನು Touch ಮಾಡಿದ್ರೆ ಪಲ್ಟಿ ಹೊಡ್ಬಿಟ್ಟಿರೋನು, ಆದ್ರೂ ಬೇಡ ದೇವ್ರು ನೋಡ್ಕೊತಾರೆ ಸಹಿಸ್ಕೊಂಡಿದ್ದೆ.
Hallelujah.
ಅಲ್ಲಲ್ಲಿಯ. ಯಾಕಂದ್ರೆ ದೇವರ ಮಹಿಮೆ ನಮ್ಮಲ್ಲಿ ಆಳ್ವಿಕೆ ಮಾಡುವಾಗ ಶತ್ರು ಅದನ್ನು ನಮ್ಮ ಜೀವಿತ ತಾಳ್ಮೆನ ಹಾಳು ಮಾಡ್ತಾನೆ.
ಕರ್ತರೇ ಸ್ತೋತ್ರಂ.
ಸಮಾಧಾನದಿರುವಾಗ ಸಮಾಧಾನ ಕೆಡಿಸ್ತಾನೆ.
ಹಲ್ಲೆಲೂಯಾ.
ಅಲ್ಲಲ್ಲಿಯ. ಅದಕ್ಕೆ ಮೊದಲು ನಾವು ದೇವರ ಮಹಿಮೆ ಹೊಂದಬೇಕಾದ್ರೆ ತಾಳ್ಮೆ, ದೀರ್ಘ ಶಾಂತಿ ಸದಾಕಾಲ ಇರಬೇಕು.
ಆಮೆನ್.
ಯಾವಾಗ ನಾವು ದೇವರ ಮಹಿಮೆ ಹೊಂದ್ಕೊಂತೀವಿ ಅದು ಪರಿಪೂರ್ಣವಾದ ನಾವು ಬಲವಂತೀವಿ. ಯಾವ ರೀತಿ ಅಂದ್ರೆ ಆತ್ಮದಲ್ಲಿ ಬಲಿಷ್ಠರಾಗ್ತೀವಿ.
Amen.
ಆತ್ಮದಲ್ಲಿ ಪುಷ್ಟರಾಗ್ತೀವಿ. ಯಾವಾಗ ದೇವರ ಆತ್ಮನ ಬಲನ ಹೊಂದುವಾಗ ಶತ್ರು ನಮ್ಮನ್ನ ಬೀಳ್ಸಕ್ ಆಗೋದಿಲ್ಲ.
Hallelujah. Amen.
ಎಷ್ಟು ಜನ ನಂಬ್ತೀರಾ?
Amen.
ಆವಾಗ ನೀವು ಪುಷ್ಟರಾದ ಕಾರಣ ಎಲ್ಲ ನೊಗಗಳು ಮುರಿಯಲ್ಪಡುವವು.
Amen.
Amen.
Hallelujah. ಈ ದಿನ ಅನೇಕರ ಜೀವಿತದಲ್ಲಿ ದೇವರ ಮಹಿಮೆ ಆಳ್ವಿಕೆ ಮಾಡಲು ದೇವರು ಸಿದ್ಧವಾಗಿದ್ದಾರೆ.
Hallelujah.
ಆದ್ರೆ ನಾವು ಮಾನಸಿಕವಾಗಿ ಬಿಟ್ಟು ಕೊಡ್ತಾ ಇಲ್ಲ.
ಸ್ತೋತ್ರಂ. Hallelujah.
ಅಲ್ಲೆಲ್ಲಿಯ. ಮಾನಸಿಕವಾಗಿ ನಾನೇ ಮಾಡ್ತೀನಿ, ನನ್ನ ಬಲ, ನನ್ನ ಶಕ್ತಿ.
ಕರ್ತರೇ ಸ್ತೋತ್ರಂ. Hallelujah.
ಅಲ್ಲಲ್ಲಿ ಈ ರೀತಿ ನಾವು ಮುಂದೆ ಹೋಗುವಾಗ ದೇವರ ಕ್ರಿಯೆ ನಡೆಯೋದಿಲ್ಲ.
Thank you, Holy Spirit. Hallelujah.
Yes.
Yes.
Hallelujah. ಈ ದಿನ ಮೊದಲು ನಮ್ಗೆ ಒಂದು ತಾಳ್ಮೆ ಇರಬೇಕು.
Hallelujah.
ಆ ತಾಳ್ಮೆ ಇರುವಾಗ ಪರಿಪೂರ್ಣವಾದ ಬಲನ ಹೊಂದ್ಕೊಂತೀವಿ.
ಕರ್ತರೇ ಸ್ತೋತ್ರಂ.
ಬಲಿಷ್ಠ ಆತ್ಮದಲ್ಲಿ ನಾವು ಬಲಿಷ್ಠರಾಗ್ಬೇಕು ಅಂದ್ರೆ ಮೊದಲು ನಾವು ತಾಳ್ಮೆಯಿಂದ, ದೀರ್ಘ ಶಾಂತಿಯಿಂದ ನಾವು ಕಾದುಕೊಳ್ಳೋರಾಗಿರ್ಬೇಕು.
ಆಮೆನ್. ಹಲ್ಲೆಲೂಯಾ. ಆಮೆನ್.
ಅಲ್ಲೆಲ್ಲಿಯ. ಬೇಗ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 11ನೇ ವಾಕ್ಯ ತೆಗೆದು ಹೋಗ್ರಿ.
1:11 ಬ್ರದರ್.
ಆ 1:11 ವಾಕ್ಯ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ.
ಆತನ ಮಹಿಮೆಯ ಶಕ್ತಿಯ ಪ್ರಕಾರ
ಓಕೆ, ಆತನ ಮಹಿಮಾ ಶಕ್ತಿಯ ಪ್ರಕಾರ ಪರಿಪೂರ್ಣವಾದ ಬಲ ಹೊಂದಿ ಬಲಿಷ್ಠರಾಗಿ
ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿ ಆನಂದಪೂರ್ವಕವಾದ
ಆನಂದಪೂರ್ವಕವಾದ ಆ ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ
ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸುವವರಾಗಬೇಕೆಂತಲೂ.
Amen.
ಆಮೇನ್. ಇಲ್ಲಿ ದೇವರ ವಾಕ್ಯದ ಆತನ ಮಹಿಮೆಯ ಶಕ್ತಿಯ ಪ್ರಕಾರ ಈ ದಿನ ದೇವರ ಮಹಿಮೆ ಶಕ್ತಿ ನಮ್ಮಲ್ಲಿ ಬರುವಾಗ ನಾವು ಏನಾಗ್ತೀವಿ?
ಹಲ್ಲೆಲೂಯಾ.
ಪರಿಪೂರ್ಣವಾದ ಬಲ ಹೊಂದ್ತೀವಿ.
Amen.
Amen.
ಇವತ್ತು ನಾವು ಅನ್ಕೊಂತೀವಿ, ಎಸಪ್ಪ ನಮ್ಗೆ ಎದ್ದಳಕ್ ಆಗ್ತಿಲ್ಲ, ಅನಾರೋಗ್ಯ, ಬಲಹೀನತೆ, ಶರೀರ ಎದ್ದಳಕ್ ನೋ ಪ್ರಿಯ ದೇವರ ಮಗುವೆ, ನಿನ್ನ ಶರೀರದಲ್ಲಿ ಹೇಗೆ ಇರ್ಬೋದು, ನಿನ್ನ ಆತ್ಮ ಈ ದಿನ ನಿನ್ನ ರಕ್ಷಣೆ ಹೊಂದುವುದಾದ್ರೆ ನಿನ್ನ ಆತ್ಮ ಪರಲೋಕಕ್ಕೆ ಸೀಮಿತವಾದದ್ದು.
Amen.
Hallelujah, Hallelujah.
Hallelujah. Hallelujah.
ಇವತ್ತು ನೀನು ಎಷ್ಟು ಬಲಹೀನತೆ ಇದೆಯಾ, ಎಷ್ಟು ದುಃಖದಲ್ಲಿದ್ಯಾ, ಎಷ್ಟು ನೋವಲ್ಲಿದ್ಯಾ, ಮನುಷ್ಯರ ಮೇಲೆ ನೋಡ್ತಾ ಇರ್ಬೋದು. ನನ್ನ ತಂದೆಯ ದೇವರು ನಿನ್ನ ಅಂತರಾಳದ ವೇದನೆ ನೋಡುವಾತನಾಗಿದ್ದಾನೆ.
Yes.
ಇವತ್ತು ನಿನ್ನ ಕುಟುಂಬದ ಪರಿಸ್ಥಿತಿಯಲ್ಲಿ ನಿನಗೆ ಹಿಂಸೆ ಪಡಿಸುವಂತ ರೀತಿಯಲ್ಲಿ ನೀನು ಹಾದು ಹೋಗುತ್ತಿರ್ಬೋದು. ಆದ್ರೆ ನನ್ನ ದೇವರು ಹೇಳ್ತಿದ್ದ ಮಾತು, ಇವತ್ತು ಆತ್ಮದಲ್ಲಿ ನೀನು ಪುಷ್ಟರಾದ ಕಾರಣ ಪರಿಪೂರ್ಣವಾದ ಬಲ ಹೊಂದುತ್ತೀರಿ.
Amen. Amen.
Amen.
ಎಷ್ಟು ಜನ ನಂಬ್ತೀರಾ?
Yes, amen.
Hallelujah. ಇವತ್ತು ನನ್ನ ಕುಟುಂಬದಲ್ಲಿ ನಾನು ತಲೆ ಎತ್ತಕ್ಕಾಗದೇ ಇರ್ಬೋದು, ನನ್ನ ವಂಶದವರ ಮಧ್ಯದಲ್ಲಿ ನಾನು ಮಾತಾಡಕ್ಕಾಗದೇ ಇರ್ಬೋದು.
Hallelujah.
ಇವತ್ತು ಯೆಹೋವನ ಮಹಿಮೆ ಗೋಚರವಾಗುವುದು, ಎಲ್ಲ
ಕರ್ತರೇ ಸ್ತೋತ್ರ.
Amen.
ಜನರು ಸೇರಿ ಒಟ್ಟಾಗಿ ಇದನ್ನು ಕಾಣುವರು. ಇದನ್ನು ಯೆಹೋವನ ಬಾಯಿ ನುಡಿದಿದೆ.
Amen.
ಆಮೆನ್.
ದೇವರ ಮಹಿಮೆ ಪ್ರಕಟವಾಗುವಾಗ ನಿನ್ನನ್ನು ನಿಂದಿಸಿದವರ ಮಧ್ಯದಲ್ಲಿ, ನಿನ್ನ ಅವಮಾನ ಪಡಿಸುವವರ ಮಧ್ಯದಲ್ಲಿ ನನ್ನ ದೇವರು ತಲೆ ಎತ್ತುವಾಗೆ ಮಾಡುವಾತನಾಗಿದ್ದಾನೆ.
Amen.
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 Hallelujah.
Hallelujah.
ಆದ್ರೆ ನಾವ್ ಹೆಂಗಿರ್ಬೇಕು? ತಾಳ್ಮೆಯಿಂದಿರಬೇಕು. ಅಲ್ಲೆಲಿಯಾ. ಆ ವಾಕ್ಯ ನಾವು ನೋಡುವಾಗ ಮುಂದೆ ಇದೆ, ನಾವು ಪರಿಪೂರ್ಣವಾದ ಬಲ ಹೊಂದಿ
ಆನಂದಪೂರ್ವಕವಾದ
ಮಾತ್ರವಲ್ಲದೆ ಅಲ್ಲಿ ಹೋಗುವಾಗ ಆನಂದಪೂರ್ವಕವಾದ ತಾಳ್ಮೆಯನ್ನು, ದೀರ್ಘ ಶಾಂತಿಯನ್ನು ಯಾವಾಗ ಯಾವಾಗಲೂ, ಯಾವ ಒಂದು ದಿವಸ ಅಂತಲ್ಲ.
ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ಯಾವಾಗಲೂ.
ಯಾಕಂದ್ರೆ ಶತ್ರುವಾದವನು ನಿಮ್ಮ ಒಂದು ತಾಳ್ಮೆನ, ಒಂದು ದೀರ್ಘ ಶಾಂತಿನ ಹಾಳು ಮಾಡಕ್ಕೆ ಬರ್ತಾನೆ. ಅಲ್ಲಲ್ಲಿಯ.
ಸ್ತೋತ್ರಂ, ಹಲ್ಲೆಲೂಯಾ.
ನೀವು ಸಮಾಧಾನವಾಗಿದ್ರೆ ಎಲ್ಲಿ ಬಿಡುಗಡೆ ಹೊಂದ್ಕೋತೀರ? ನೀವು ಸಮಾಧಾನವಾಗಿದ್ರೆ ಎಲ್ಲಿ ದೇವ್ರ ಕಾರ್ಯ ನಡೆಯುತ್ತೆ? ನೀವು ಸಮಾಧಾನವಾಗಿದ್ರೆ ಶತ್ರು ಗೊತ್ತು.
ಸ್ತೋತ್ರಂ, ಹಲ್ಲೆಲೂಯಾ.
ನೀನು ಸೈಲೆಂಟ್ ಆಗಿದ್ರೆ ದೇವ್ರ ಕಾರ್ಯ ಮಾಡ್ತಾನೆ.
ಎಸ್, ಆಮೆನ್.
ಮಾನುಷಿಕರು ನಾವು ಮಾಡಕ್ ಹೋದ್ರೆ ಏನಾಯ್ತು, ಎಲ್ಲ ಅದು ಎಡವಟ್ಟಾಗುತ್ತೆ.
ಹೌದು.
ದೇವರ ಹಸ್ತಕ್ಕೆ ಒಪ್ಪಿಸ್ಕೊಡುವಾಗ ದೇವ್ರ ಕಾರ್ಯ ಮಾಡ್ತಾರೆ.
Amen.
Amen.
Alleluia. ಇವತ್ತು ನಿನ್ನ ಕಾರ್ಯ ಏನೇ ಇರ್ಬೋದು, ನಾನು ನನ್ನ ಹಸ್ತಕ್ಕೆ ನನ್ನ ಕಾರ್ಯಗಳನ್ನ ದೇವ್ರಿಗೆ ಒಪ್ಪಿಸ್ಕೊಟ್ಟಿದ್ದೇನೆ, ನನ್ನ ಅಪ್ಪ ಕಾರ್ಯ ಮಾಡ್ತಾನೆ.
ಹಲ್ಲೆಲೂಯಾ. ಆಮೆನ್.
ಅರೆ ನಾವು ಸಮಾಧಾನದ ಕೇಳುವವರಾಗಬೇಕು. ದೇವರ ಶಬ್ದ ಏನಿದೆ, ತಾಳ್ಮೆ ನಮ್ಮಲ್ಲಿ ಇರ್ಬೇಕು.
ಆಮೆನ್.
ಅಲ್ಲೆಲಿಯಾ, ಅಲ್ಲೆಲಿಯಾ.
ಆಮೆನ್.
Amen.
Hallelujah.
ಕೆಲವ್ರಿಗೆ ಚಿಕ್ಕ ಉದಾಹರಣೆ, ಕೆಲವ್ರಿಗೆ ಹೆಂಗೆ ಉದಾಹರಣೆಗೆ ನಾನೊಂದು ಫೋಟೋ ಹುಡುಕಾಡ್ದೆ. ಒಬ್ರು ತಾಯಿ ಬಂದು ಮೊಮ್ಮಕ್ಳಿಗೆ ಹೇಳ್ತಾರೆ, ನೋಡಮ್ಮ ನಾನು ಆಚೆ ಇದ್ದೀನಿ, ಮನೇಲಿ ಅನ್ನ ಮಾಡು ಅಂತ. ಅಲ್ಲಲ್ಲಿಯಾ. ಅವಾಗ ಹೆಂಗ್ ಹೇಳ್ತಾರೆ ಅಮ್ಮ ದೂರದಿಂದ ಹೇಳ್ತಾರೆ, ಒಂದು ಕುಕ್ಕರ್ಗೆ ಒಂದ್ ಲೋಟ ಅಕ್ಕಿ 3 ಲೋಟ ನೀರಿಕ್ಕು. 1 ಅವರ್ ಆಗೋದು 1 ಅವರ್ ಆಗ್ತಿ 2 ಅವರ್ ಬೇಯೋದೇ ಇಲ್ಲ. ತೆಗೆದು ನೋಡಿ ಹೆಂಗಿರುತ್ತೆ ಗೊತ್ತಾ? ಅದು ನೋಡಿದ್ರೆ ಯಾರಾದ್ರು? ಅಲ್ಲಲ್ಲಿಯಾ. ಈ ತರ ಇಕ್ಕಿದ್ರೆ 2 ಅವರ್ ಆದ್ರೂ ಬೈಯಲ್ಲ. ಅಲ್ಲಲ್ಲಿಯಾ. ಅದಕ್ಕೆ ಮೊದ್ಲು ತಾಳ್ಮೆಯಿಂದ ಕುಕ್ಕೋ ಏನ್ ಹೇಳ್ತಾರೋ ಕೇಳ್ಬೇಕು.
Yes.
Amen.
ಅಲ್ಲಲ್ಲಿಯಾ.
Amen.
ಅವ್ರ ಅಮ್ಮ ಹೇಳ್ತಾರೆ ದೂರದಲ್ಲಿ ಹೇಳಿದ್ರೆ ಒಂದ್ ಲೋಟ ಹಾಕಿ 3 ಲೋಟ ನೀರಿಕ್ಕಮ್ಮ, ಕುಕ್ಕರ್ ಇಕ್ಬಿಟ್ಟು ಬಿಸಿಲು ಒಡ್ಸಿದ್ದು ಒಡ್ಸಿದ್ದು 1 ಅವರ್ ಆದ್ರೂ ಆಗಿಲ್ಲ. ಅಲ್ಲಲ್ಲಿಯಾ. ಮೊದ್ಲು ನಾವು ದೇವರ ಸನ್ನಿಧಿಯಲ್ಲಿ ತಾಳ್ಮೆಯಿಂದ ಕಾದುಕೊಳ್ಳೋರಾಗ್ಬೇಕು.
Amen.
Amen.
Alleluia,
Yes.
Hallelujah.
Alleluia.
Hallelujah.
ಇನ್ನೂ ಒಂದು ಚಿಕ್ಕ ಉದಾಹರಣೆ, ತಂದೆ ತಾಯಿ ಮದುವೆ ಮಾಡಿಸಿ ಕಳ್ಸಿರ್ತಾರೆ ಒಂದು ಮನೆಗೆ ಒಂದು ಹುಡುಗಿ ಸ್ತ್ರೀನ. ಆ ಸ್ತ್ರೀಗೆ ಹೇಳ್ತಾರೆ, ಏನೇ ಆದ್ರೂ ತಲೆ ತಗ್ಗಿಸ್ಕೊಂಡು ಹೋಗ್ಬೇಕು, ಏನೇ ಆದ್ರೂ ತಲೆ ತಗ್ಗಿಸ್ಕೊಂಡು ಹೋಗ್ಬೇಕು.
Yes.
ಸ್ವಲ್ಪ ದಿನ ಆದ್ಮೇಲೆ ಏನೋ ಮನೇಲಿ ಕಾರ್ಯ ನಡೀತು, ಗಂಡನ ಗಲಾಟೆ ಆಯ್ತು, ಗಂಡ ಬಂದು ಬೈತಾರ, ಅತ್ತೆ ಬಂದು ಬೈತಾ ಇದಾರೆ, ಆ ಊಟ ಸರಿಲ್ಲ, ತಿಂಡಿ ಸರಿಲ್ಲ ಅಂತ. ಅವ್ರು ಸೀದಾ ರೂಮ್ ಹೋಗಿ ಸಿಕ್ ಸಿಕ್ಕಂತ ಪ್ಯಾಕ್ ಮಾಡ್ಕೊಂಡು ಬೈತಾ ತಲೆ ತಗ್ಸ್ಕೊಂಡು ಹೋಯ್ತಾವಳೆ. ಅವ್ರ ಗಂಡ ಬಂದು ಏನೇ ಆಯ್ತು, ನಮ್ಮ ಅಮ್ಮ ಹೇಳಿದ್ರು ಏನೇ ಆದ್ರೂ ತಲೆ ತಗ್ಗಿಸ್ಕೊಂಡು ಹೋಗ್ಬೇಕು ಅಂತ. ನಾನು ತಲೆ ತಗ್ಸಿ ನಮ್ಮ ಮನೆಗೆ ಹೋಯ್ತಾ ಇದ್ದೀನಿ. ಅಲ್ಲೆಲಿಯಾ, ಅಲ್ಲೆಲಿಯಾ.
Amen.
ತಲೆ ತಗ್ಗಿಸ್ಕೊಂಡು ಅವ್ರ ಮನೆಗೆ ಹೋಯ್ತಾ ಇದ್ದೀನಿ.
Hallelujah.
ಅಲ್ಲೆಲಿಯಾ.
Hallelujah.
ಯಾಕಂದ್ರೆ ತಾಳ್ಮೆಯಿಂದ ಕೇಳುವರಾಗಿರ್ಬೇಕು. ಏನ್ ಹೇಳ್ತಾವ್ರೆ ಏನಂತ ದೇವ್ರು ಹೇಳ್ತಾರೆ ಅಂದ್ಬಿಟ್ಟು ದೇವ್ರು ಯಾವ ಪದ ಯಾವ ಅರ್ಥದಲ್ಲಿ ಹೇಳ್ತಾರೋ ನಾವು ಪರಿಶೋಧನೆ ಮಾಡೋರಾಗಬೇಕು.
Yes. Amen. Hallelujah.
Amen.
Amen.
Alleluia.
Hallelujah.
ಅದಕ್ಕೆ ಯೇಸು ಸ್ವಾಮಿನೇ ಅದು ಒಂದು ವಾಕ್ಯ ಇದೆ, 1 ಪೇತ್ರ 3ನೇ ಅಧ್ಯಾಯ 19ನೇ ವಾಕ್ಯ.
Amen.
ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ
ಇದಲ್ಲದೆ ಆತನು ಓಕೆ ಸೆರೆಯಲ್ಲಿದ್ದ ಓಕೆ ಅದೆಲ್ಲ ಬರ್ದ 1 ಪೇತ್ರ 3ನೇ ಅಧ್ಯಾಯ 19ನೇ ವಾಕ್ಯ, ಸಾರಿ.
ದೇವ ಇದಲ್ಲದೆ.
ಅದೇ ಅದೇ
ಅದು ಓದಿ ಓದಿ, ಓಕೆ ಓಕೆ.
ಆತ್ಮಗಳ ಬಳಿಗೆ ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ
ಆತ್ಮಗಳ ಬಳಿಗೆ ಅಂದರೆ ಆ ಪೂರ್ವ ಕಾಲದಲ್ಲಿ ನೋಹನು ನಾವೇನು ಕಟ್ಟಿಸುತ್ತಿರಲು ಆ ದೇವರು ಯಾವ ರೀತಿ ಇದ್ರು?
ದೀರ್ಘ ಶಾಂತಿಯಿಂದ
ದೀರ್ಘ ಶಾಂತಿಯಿಂದ
Amen.
ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು.
ಕಾದುಕೊಂಡಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಹಲ್ಲೆಲೂಯಾ.
Hallelujah.
ಅಲ್ಲಿ ಸುವಾರ್ತೆ ಸಾರಿದಾಗ ನಾವೇ ಹೇಳಕ್ ಹೋಗಿದ್ದು ಬರೀ 8 ಜನ. ದೇವರು 120 ವರ್ಷ ದೀರ್ಘ ಶಾಂತಿಯಿಂದ ಕಾದಿದ್ರು.
Yes.
Hallelujah.
Amen.
Hallelujah.
ಅನೇಕರು ಚರ್ಚಿಗೆ ಬಂದ ತಕ್ಷಣ ಬಿಡುಗಡೆ ಆಗ್ಬೇಕು, ಚರ್ಚಿಗೆ ಬಂದ ತಕ್ಷಣ ಕಾರ್ಯ ಇನ್ಸ್ಟೆಂಟ್ ಅದ್ಭುತ. ಅಲ್ಲೆಲಿಯಾ. ಎಷ್ಟೋ ಸರಿ ನಾನು ಮನೇಲೆ ಊಟ ಮಾಡಿದ ತಕ್ಷಣ ಟೀ ಬೇಕು ಅಂತ ಕೇಳ್ತೀನಿ. ನಾವು ಟೀ ಮಾಡ್ಕೊಡಮ್ಮ ಅಂತ. ಅವ್ಳು ನಾನು ಕೇಳಿದ ತಕ್ಷಣ ಟೀ ಕೂಡ ಆಗುತ್ತಾ? ವೆಯ್ಟ್ ಮಾಡಬೇಕು, ಅದು ಹಾಲು ಬೇಯಬೇಕು, ಕುದಿಬೇಕು, ಟೀ ಹಂಗೆ ಕೊಟ್ಟರೆ ನೀರು ಕೊಡ್ತಾರೆ ಕೈಗೆ. ಅಲ್ಲಲ್ಲಿಯ. ಆಗ ನೀರು ಕೊಟ್ರೆ ನಮಗೆ ಟೀ ಟೇಸ್ಟ್ ಸಿಗುತ್ತಾ? ಅಲ್ಲಲ್ಲಿಯ. ಯಾಕಂದ್ರೆ ನಾವು ದೀರ್ಘ ಶಾಂತಿಯಿಂದ ಕಾದಿರಬೇಕು. ಆವಾಗ ನಮ್ಮ ಜೀವಿತ ದೇವರ ಮಹಿಮೆ ಗೋಚರವಾಗುವುದು. ಅಲ್ಲೆಲಿಯ.
Hallelujah.
ಇವತ್ತು ದೀರ್ಘ ಶಾಂತಿಯಿಂದ ನಾವು ಕಾದಿರುವಾಗ ಶತ್ರುವಾದ ನಮ್ಮನ್ನ ಬೀಳಿಸ್ಬೇಕು ಅಂತ ಅನೇಕ ರೀತಿಯಲ್ಲಿ ಶೋಧನೆಗಳು ಬರುತ್ತೆ, ಅನೇಕ ರೀತಿಯಲ್ಲಿ ಹೋರಾಟಗಳು ಬರುತ್ತೆ.
Amen.
ಅದರ ಮಧ್ಯೆ ನನ್ನ ದೇವರು ನನ್ನ ಸಂಗಡ ಇದ್ದಾರೆ.
Hallelujah.
Alleluia. ನಿನ್ನನ್ನು ತಾಕುವನು ಯೆಹೋವನ ಕಣ್ಣು ಗುಡ್ಡವನ್ನು ತಾಕುವಾಗೆ ಆ ರೀತಿ ಬರೆಯಲ್ಪಟ್ಟಿರುವಾಗ ನಾವು ಯಾಕೆ ಕಳವಳದಿಂದಿರ್ಬೇಕು?
Hallelujah. Amen.
ಅಲ್ಲೆಲಿಯ. ಇವತ್ತು ನಾವು ಆತ್ಮದಲ್ಲಿ ಪುಷ್ಟರಾಗಬೇಕು. ಇವತ್ತು ನೀವು ಪುಷ್ಟರಾಗುವಾಗ ನಿಮ್ಮ ಮೇಲೆ ಇರುವಂತ ಶತ್ರುವಿನ ಎಲ್ಲ ನೊಗಗಳು ಅದು ಮುರಿಯಲ್ಪಡಬೇಕು.
Amen.
Amen.
ಅಂತ ರೀತಿ ನಾವು ಪುಷ್ಟರಾಗಬೇಕು. ಅಲ್ಲೆಲಿಯ. ಆವಾಗ ನೀವು ಪರಿಪೂರ್ಣವಾದ ಬಲ ಹೊಂದಿ ಆತ್ಮದಲ್ಲಿ ಬಲಿಷ್ಠರಾಗ್ತೀರಾ.
Amen.
ಆತ್ಮದಲ್ಲಿ ಬಲಿಷ್ಠರಾಗುವಾಗ ನಿನ್ನ ಮೇಲೆ ಶತ್ರು ಯೋಚನೆ ಮಾಡಕ್ಕೂ ಯೋಚನೆ ಮಾಡ್ತಾನೆ.
Amen.
Alleluia.
Amen.
ನಿನ್ನ ಕುಟುಂಬದಲ್ಲಿ ಬರ್ಬೇಕು ಅಂದ್ರೆ ಯೋಚನೆ ಮಾಡ್ತಾನೆ.
Hallelujah.
ಯಾಕಂದ್ರೆ ನೀನು ಆತ್ಮದಲ್ಲಿ ಪುಷ್ಟರಾಗಿದ್ದೀಯಾ,
Yes.
Amen.
ಪರಿಪೂರ್ಣದ ಬಲ ಹೊಂದಿದ್ಯಾ, ಶತ್ರು ಮುಟ್ಟಕ್ಕಾಗೋದಿಲ್ಲ.
Amen.
ಅದಕ್ಕಾಗಿ ಅಲ್ಲಿ ಪೌಲನೊಂದು ಸ್ಥಳದಲ್ಲಿ ಹೇಳ್ತಾನೆ, ಶತ್ರುನ ಕುತಂತ್ರ ತಂತ್ರೋಪಕಾರಗಳ ಮೇಲೆ ಅದನ್ನ ಕಂಡಿಡಿದು ನಾವು ಜಯ ಹೊಂದಬೇಕು.
Amen.
Alleluia, Alleluia.
Hallelujah. Hallelujah.
ಯಾಕೋಬನ ಹೇಳ್ತಾನೆ, ಸೈತಾನನ ಗದರಿಸ್ರೆ ಆತ ನಮ್ಮನ್ನು ಬಿಟ್ಟು ಓಡಿ ಹೋಗುವನು.
Yes.
Amen.
ಎಷ್ಟು ಜನ ನಂಬ್ತೀರಾ?
Amen.
Alleluia. ಇವತ್ತು ನಾವು ಆತ್ಮದಲ್ಲಿ ಪುಷ್ಟರಾಗೋರಾಗೋ, ಆತ್ಮದಲ್ಲಿ ಪುಷ್ಟರಾಗುವಾಗ ಶತ್ರು ನಮ್ಮನ್ನ ಮುಟ್ಟಕ್ಕಾಗೋದಿಲ್ಲ.
Hallelujah. Hallelujah.
Alleluia, Alleluia.
Hallelujah.
Amen.
Hallelujah.
ಎಷ್ಟು ಜನ ನಂಬ್ತೀರಾ?
Yes, Amen.
ಇನ್ನೂ ಒಂದು ವಾಕ್ಯ ಓದೋಣ. ಲೂಕನ ಬರೆದ ಸುವಾರ್ತೆ 21ನೇ ಅಧ್ಯಾಯ 19ನೇ ವಾಕ್ಯ.
ಎರಡು ಸಾರಿ ಹೇಳು.
ಲೂಕನ ಬರೆದ ಸುವಾರ್ತೆ 21ನೇ ಅಧ್ಯಾಯ 19ನೇ ವಾಕ್ಯ.
ನಿಮ್ಮ ಸೈರಣೆಯಿಂದ
ನಿಮ್ಮ ಸೈರಣೆಯಿಂದ
ನಿಮ್ಮ ಪ್ರಾಣಗಳನ್ನು ಪಡಕೊಳ್ಳುವಿರಿ.
ಎಷ್ಟು ಜನ ನಂಬ್ತೀರಾ?
ആമേൻ.
ಇವತ್ತು ಸೈರಣೆ ಮೀನ್ಸ್ ತಾಳ್ಮೆ.
ತಾಳ್ಮೆ.
ಸೈರಣೆ ಅಂದ್ರೆ ದೀರ್ಘ ಶಾಂತಿ. ಇವತ್ತು ನಾವು ತಾಳ್ಮೆಯಿಂದ ಇರುವಾಗ ಶತ್ರುವಾದವನು ನಮ್ಮ ಪ್ರಾಣವನ್ನು ಮುಟ್ಟಕ್ಕಾಗೋದಿಲ್ಲ.
ಆಮೇನ್.
ನಿಮ್ಮ ಪ್ರಾಣವನ್ನು ನಾಶಪಡಿಸ್ಬೇಕು ಅಂತ ಶತ್ರು ಬಂದ್ರೆ ಅದು ಏಳು ದಾರಿಯ ಚದುರುವಾಗಿ ನನ್ನ ದೇವರು ಮಾಡುವಾತನಾಗಿದ್ದಾನೆ.
ಹಲ್ಲೆಲೂಯಾ. ಆಮೇನ್.
ಅಲ್ಲೆಲೂಯಾ. ಅದಕ್ಕಾಗಿ ಈ ದಿನ ದೇವರ ಮಹಿಮೆ ಪ್ರಕಟವಾಗುವಾಗ ಒಬ್ಬರಲ್ಲ, ಇಬ್ಬರಲ್ಲ, ನಿಮ್ಮ ಮನೇಲಿರೋಲ್ಲ, ಎಲ್ಲಾ ಜನರು ಸೇರಿ ಕಾಣುವರು.
ആമേൻ.
ಆಮೇನ್.
ಯೆಹೋವನ ಬಾಯಿದನ್ನು ನುಡಿದಿದೆ.
ಆಮೇನ್.
ಅಲ್ಲೆಲೂಯಾ. ಇವತ್ತು ಈ ಇಕ್ಕಟ್ಟಿನ ಪರಿಸ್ಥಿತಿ ನಾವು ಅದು ಹೋಗುತ್ತಿರ್ಬೋದು, ನನ್ನ ಕುಟುಂಬದ ಪರಿಸ್ಥಿತಿ ನಾನು ಯಾರು ಕೇಳಕ್ಕಾಗದೇ ಇರ್ಬೋದು, ಆದ್ರೆ ನನ್ನ ದೇವರು ನೋಡುವಾತನಾಗಿದ್ದಾನೆ.
ಹಲ್ಲೆಲೂಯಾ.
ನನ್ನ ದೇವರನ್ನ ಆ ಇಕ್ಕಟ್ಟಿಂದ ಹೊರ ತರುವಾತನಾಗಿದ್ದಾನೆ.
ಆಮೇನ್. ಆಮೇನ್.
ಈ ದಿನ ನೀನು ದೀರ್ಘ ಶಾಂತಿಯಿಂದ ನಿನ್ನ ಸೈರಣೆಯಿಂದ ಇರುವುದೇ ಆದ್ರೆ ನಿನ್ನ ಪ್ರಾಣವನ್ನು ಉಜ್ಜೀವನಗೊಳಿಸುವನು.
Yes. Hallelujah.
ആമേൻ.
Amen.
Alleluia.
Hallelujah. Hallelujah.
ಶತ್ರುವಿನ ಎಲ್ಲ ಹೋರಾಟಗಳು ನನ್ನ ದೇವರು ಮುರಿಯುವಾತನಾಗಿದ್ದಾನೆ.
Amen.
Alleluia. ಎಷ್ಟು ಜನ ನಂಬ್ತೀರಾ?
Hallelujah. Yes, amen.
ಇವತ್ತು ನೀವು ಪುಷ್ಟರಾದ ಕಾರಣ ನಿಮ್ಮ ಮೇಲಿರುವ ಎಲ್ಲ ನೊಗಗಳು ಅದು ಮುರಿಯಲ್ಪಡುವವು.
ಸ್ತೋತ್ರ. ಆಮೇನ್.
Alleluia, Alleluia.
hallelujah. Hallelujah.
ದೇವರು ದೀರ್ಘ ಶಾಂತಿಯಿಂದ ಕಾಯ್ದಿದ್ದಾರೆ. ಅಲ್ಲೆಲೂಯಾ. ಇವತ್ತು ನಾವು ಕಾಯ್ತೀವ? ಅಲ್ಲೆಲೂಯಾ. ನಮ್ಮನ್ನು ನಾವು ಫಸ್ಟ್ ಪರಿಶೋಧನೆ ಮಾಡೋಣ. ಯಾಕಂದ್ರೆ ಒಬ್ಬ ವ್ಯಕ್ತಿ ಒಂದು ಗಿಡ ಹಾಕ್ಬೇಕಾದ್ರೆ ಒಂದು ದೀರ್ಘ ಶಾಂತಿಯಿಂದ ಕಾಯ್ದಿರ್ತಾರೆ.
ಹಲ್ಲೆಲೂಯಾ.
ಅದೊಂದು ನೋಡೋಣ ಬೇಗ. ಯಾಕೋಬನ ಬರೆದ ಪತ್ರಿಕೆ 5:7 ವಾಕ್ಯ ಬೇಗ ಓದಿ.
ഹല്ലേലൂയ. സ്തോത്രം, സ്തോത്രം, സ്തോത്രം.
ಸಹೋದರರೇ, ಕರ್ತನು ಪ್ರತ್ಯಕ್ಷನಾಗುವ ತನಕ
ಸಹೋದರರೇ, ಸಹೋದರರೇ, ಕರ್ತನು ಪ್ರತ್ಯಕ್ಷನಾಗುವ ತನಕ
ದೀರ್ಘ ಶಾಂತಿಯಿಂದಿರಿ.
ದೀರ್ಘ ಶಾಂತಿಯಿಂದ. ಈ ದಿನ ನಿನ್ನ ಶಾಂತಿನ ಹಾಳು ಮಾಡೋಕೆ ಶತ್ರು ಕಾಯ್ತಾ ಇದ್ದಾನೆ.
യെസ്, ആമേൻ.
ನಿನ್ನ ಸಮಾಧಾನ ಹಾಳು ಮಾಡೋಕೆ ಶತ್ರು ಕಾಯ್ತಾ ಇದ್ದಾನೆ.
Name of Jesus.
യേശുവിന്റെ നാമത്തിൽ
ಅದಕ್ಕಾಗಿ ನನ್ನ ದೇವರು ಹೇಳ್ತಾರೆ ಅಂದ್ರೆ, ಸಹೋದರರೇ, ಸಹೋದರಿಯರೇ, ದೀರ್ಘ ಶಾಂತಿಯಿಂದ ಯಾವಾಗವರೆಗೂ?
എല്ലാ പോരുകളും യേശുവിന്റെ നാമത്തിൽ വിട്ടുമാറട്ടെ.
ದೇವರು ಪ್ರತ್ಯಕ್ಷ ಆಗುವವರೆಗೂ.
ആമേൻ.
Amen.
ನಿನಗೋಸ್ಕರ ನನ್ನ ದೇವರು ಸಿಂಹಾಸನ ರೂಢನಾಗಿದ್ದಾನೆ, ಪರಲೋಕದೊಂದು ಸ್ಥಾನವನ್ನು ಇಟ್ಟಿದ್ದಾನೆ. ನಿನಗೋಸ್ಕರ ಆ ಸ್ಥಾನವನ್ನು ಶತ್ರುವನ್ನು ಕದಲಿಸಕ್ಕೆ ಬರ್ತಾ ಇದ್ದಾನೆ. ಆದ್ರೆ ನೀನು ದೀರ್ಘ ಶಾಂತಿಯಿಂದಿರು.
യേശുവിന്റെ നാമത്തിൽ, യേശുവിന്റെ നാമത്തിൽ.
ಅಲ್ಲೆಲೂಯಾ, ಅಲ್ಲೆಲೂಯಾ.
Hallelujah.
ನನಗೂ ನಿನಗೊಂದು ನಿರೀಕ್ಷೆ ಇರಬೇಕು. ಅಲ್ಲೆಲೂಯಾ. ಈ ಲೋಕವು ನಮ್ಮನ್ನ ಹಿಂಸೆ ಪಡಿಸ್ಬೋದು, ಈ ಲೋಕದಲ್ಲಿ ನಮ್ಮನ್ನ ಅವಮಾನ ಪಡಿಸ್ಬೋದು, ಪರಲೋಕದಲ್ಲಿ ನಮಗೊಂದು ಸ್ಥಾನ ದೇವರು ಇಟ್ಟಿದ್ದಾರೆ.
Amen.
Alleluia, Alleluia.
Hallelujah.
ಈ ಲೋಕದಲ್ಲಿ ನಶಿಸಿ ಹೋಗ್ಬೋದು, ಆದ್ರೆ ನಶಿಸಿ ಹೋಗದಂತ ಸ್ಥಾನದಲ್ಲಿ ನನ್ನ ದೇವರು ನನ್ನ ನಿನ್ನನ್ನು ಅಲ್ಲಿ ನಿರೀಕ್ಷೆಯಿಂದ ನೋಡುವಾತನಾಗಿದ್ದಾನೆ.
Hallelujah.
ആമേൻ.
ಅಲ್ಲಿ ಅದಕ್ಕಾಗಿ ನನ್ನ ದೇವರು, ಸಹೋದರರೇ, ಕರ್ತನು ಪ್ರತ್ಯಕ್ಷವಾಗುವ ತನಕ ದೀರ್ಘ ಶಾಂತಿ ಇದ್ದಿರಿ.
ಶಾಂತಿಯಿಂದಿರಿ.
ದೇವರು ಬರುವವರೆಗೂ ದೀರ್ಘ ಶಾಂತಿಯಿಂದ ಇರಬೇಕು.
ಆಮೇನ್.
ಅಲ್ಲೆಲೂಯಾ. ನಾನು ಅವಾಗಲೇ ಹೇಳ್ದೆ, ಯೇಸು ಸ್ವಾಮಿ ಚರ್ಚಿಗೆ ಬಂದ ತಕ್ಷಣ ಅದ್ಭುತ ಆಗ್ಬೇಕು. ಅಲ್ಲೆಲೂಯಾ. ಪಾಸ್ಟ್ರೇ, ನೀವು ಬೈಕ್ ಓಡಿಸ್ರು ಬರಲ್ಲ, ಕಾರ್ ಓಡಿಸ್ರು ಬರಲ್ಲ, ಸೈಡ್ ಹಾಕ್ರಿ, ಫಸ್ಟ್ ಪ್ರೇಯರ್ ಮಾಡ್ರಿ.
ആമേൻ.
ಕೆಲವ್ರು ಹೆಂಗೆ ಅಂದ್ರೆ ಫಾಸ್ಟ್ ಪ್ರೇಯರ್ ಮಾಡಿದ ತಕ್ಷಣ ಅದ್ಭುತ ನಡೆಯುತ್ತೆ. Alleluia, alleluia.
Hallelujah.
ಯಾಕಂದ್ರೆ ನಿನ್ನ ಪ್ರಾರ್ಥನೆ ದೇವ್ರು ಕೇಳುವ.
ಕೇಳ್ತಾರೆ, ನನ್ನ ಬಳಿಯಲ್ಲಿ ಪ್ರತಿಯೊಂದು ಪ್ರಾರ್ಥನೆಗೆ ಲೆಕ್ಕ ಉಂಟು. ಅಲ್ಲೆಲ್ಲಿಯ ಸೇವಕರು ಪ್ರಾರ್ಥನೆ ಮಾಡಿದ್ರೆ ನಿನ್ನ ಪ್ರಾರ್ಥನೆ ಏನಾಗಿದೆ? ನಿನ್ನ ನಂಬಿಕೆ ಎಲ್ಲಿ ಹೋಗಿದೆ?
Yes.
ನಿನ್ನ ನಂಬಿಕೆ ಕುಂದು ಹೋಗಿದ್ರು ಈ ದಿನ ನಂಬಿಕೆಯಲ್ಲಿ ಎದ್ದೇಳಬೇಕು.
Hallelujah, hallelujah.
ಎದ್ದೇಳುವಾಗ ಶತ್ರುನ ಎಲ್ಲ ಹೋರಾಟ ಕಾರ್ಯಗಳು ಮುರಿಯಲ್ಪಡುವವು.
Amen.
Alleluia, alleluia.
Hallelujah, hallelujah.
ಕೆಲವರು ಉದಾಹರಣೆಗೆ ಹೇಳ್ತೀನಿ, ಟಿವಿ ತಗೊಂಡ್ರೆ ಪಾಸ್ಟರ್ ತೋರ್ಸಕ್ಕೆ ಹಿಂಜರಿತಾರೆ. ಏ ಅಪ್ಪ ಪಾಸ್ಟರ್ ಏನ್ ಅನ್ಕೋತಾರ, ಕಾರ್ ತಗೊಂಡ್ಬಿಟ್ರೆ ಸಾಕು ಪಾಸ್ಟರ್ ಏನ್ ಅನ್ಕೋತಾರ. ಅಲ್ಲೆಲ್ಲಿಯ ನಿನಗಾಗಿ ಪಾಸ್ಟರ್ ಎಷ್ಟು ಹಿಂದೆ ಪ್ರೇಯರ್ ಮಾಡಿರ್ತಾರೆ.
Yes, yes.
Alleluia.
Hallelujah.
ನನ್ನ ಬಂದಿರೋ ವಿಶ್ವಾಸಿ, ನನ್ನ ಕುಟುಂಬ ಬಿಡುಗಡೆ ಹೊಂದಬೇಕು, ಅವ್ರ ಕಾರಲ್ಲಿ ಓಡಾಡಬೇಕು, ಅವ್ರ ಮನೆ ದೊಡ್ಡ ಟಿವಿ ತಗೊಬೇಕು, ಅವ್ರ ಕುಟುಂಬ
Amen.
Hallelujah.
ಅಭಿವೃದ್ಧಿ ಆಗ್ಬೇಕು.
Yes.
ಆದ್ರೆ ಏನ್ ಮಾಡ್ತಾರೆ ಈ ದಿನದಲ್ಲಿ, ನಾನು ಒಬ್ರಿಗೆ ಹೇಳೋದೇ ಬೇಕಿಲ್ಲ, ನಾನೇ ಚೆನ್ನಾಗಿದ್ರೆ ಸಾಕು. ಅಲ್ಲೆಲ್ಲಿಯ, ಅಲ್ಲೆಲ್ಲಿಯ.
Amen.
ನಿನ್ನಂತೆ ನಿನ್ನ ನೆರೆಯವ್ರನ್ನ ಪ್ರೀತಿಸು, ನಿನ್ನ ಸೇವಕರನ್ನ ಪ್ರೀತಿ ಮಾಡಿಲ್ಲ ಅಂದ್ರೆ ನಿನ್ನ ಆತ್ಮಿಕ ಜೀವಿತ ಹೆಂಗೆ ಬೆಳೆಯುತ್ತೆ?
Amen.
Alleluia. ಇದಕ್ಕಾಗಿ ಈ ದಿನ ನಾವು ಬದಲಾಗಬೇಕು.
Hallelujah.
ನೀವು ಸಮಾಧಾನದ ದೀರ್ಘ ಶಾಂತಿಯ ದೇವರ ಕಾದುಕೊಂಡಿರುವುದೇ ಆದ್ರೆ ಯೆಹೋವನ ಮಹಿಮೆ ನಿನ್ನ ಮೇಲೆ ಗೋಚರ ಆಗೋದು, ಎಲ್ಲ ಜನರು ಒಟ್ಟಾಗಿ ಇದನ್ನು ಕಾಣುವರು.
Yes. Hallelujah. Amen. Yes. Hallelujah.
ಯೆಹೋವನ ಬಾಯಿಂದಲೂ ನುಡಿದಿದೆ.
I receive in the name of
ಅದಕ್ಕಾಗಿ ಸಹೋದರರೇ, ಕರ್ತನು ಪ್ರತ್ಯಕ್ಷವಾಗುವ ತನಕ ದೀರ್ಘ ಶಾಂತಿ ಇದ್ದೀರಿ.
Amen.
Amen.
ಮುಂದೆ ಬೇಗ ಓದಿ ಅದನ್ನು ಕಂಪ್ಲೀಟ್ ಮಾಡಿ. ಆ ವ್ಯವಸಾಯಕಾರನು ನೋಡಿರಿ, ಅವನು ಆ ಭೂಮಿಯ ಬೆಲೆಯುಳ್ಳ ಫಲಕ್ಕಾಗಿ ಕಾದಿದ್ದು ಮುಂಗಾರು ಹಿಂಗಾರು ಮಳೆಗಳು ಬರುವ ತನಕ ಯಾವ ತರ ನೋಡೋಣ, ವ್ಯವಸಾಯಗಾರನಿಗಿರುವಂತ ಒಂದು ಯಾವ ರೀತಿ ಒಂದು ಗುಣಲಕ್ಷಣ ಕ್ವಾಲಿಟಿ ನಮ್ಮಲ್ಲಿ ಕಮ್ಮಿ ಆಗಿದೆ ಈ ದಿನ.
ವ್ಯವಸಾಯಗಾರನನ್ನು ನೋಡಿರಿ, ಅವನು ಭೂಮಿಯ ಬೆಲೆಯುಳ್ಳ ಫಲಕ್ಕಾಗಿ ಕಾದಿದ್ದು ಮುಂಗಾರು ಹಿಂಗಾರು ಮಳೆಗಳು ಬರುವ ತನಕ ದೀರ್ಘ ಶಾಂತಿಯಿಂದಿರುವನು, ದೀರ್ಘ ಶಾಂತಿಯಿಂದಿರುವನು.
ಅಲ್ಲಿಯ ಒಂದು ಬೆಳೆ ಹಾಕ್ಬಿಟ್ಟು ಹಿಂಗಾರು ಮುಂಗಾರು ಬೆಳಿಲಿ ಅಂತ ಕಾ ದೀರ್ಘ ಶಾಂತಿಯಿಂದ ಕಾದಿರ್ತಾನೆ.
ಸ್ತೋತ್ರಂ, ಹಲ್ಲೆಲೂಯಾ,
ನಾವಾದ್ರೆ ಬೆಳಗ್ಗೆ ಎದ್ದು ಟೇಪ್ ಇಟ್ಕೊಂಡ್ಬರ್ತೀವಿ, ಮೆಜರ್ಮೆಂಟ್ ಟೇಪು, ಎಷ್ಟುದ್ದ ಬೆಳೀತು, ಎಷ್ಟುದ್ದ ಬೆಳೀತಾ ಟೇಪ್ ಇಟ್ಕೊಂಡು ಟೇಪ್ ಇಟ್ಕೊಂಡು ಚೆಕ್ ಮಾಡ್ತಾ ಇರ್ತೀವಿ.
ಹಲ್ಲೆಲೂಯಾ.
ಬೆಳೀತಾ ಬೆಳಿಲಿಲ್ಲ, ಇನ್ನು ಸ್ವಲ್ಪ ನೀರು ಹಾಕು, ಬೆಳೀತಾ ಬೆಳಿಲಿಲ್ಲ, ಇನ್ನು ಸ್ವಲ್ಪ ನೀರು ಹಾಕು. ಜಾಸ್ತಿ ನೀರು ಹಾಕಿದ್ರೆ ಗಿಡವೇ ಸತ್ತೋಗ್ಬಿಡುತ್ತೆ.
Hallelujah, hallelujah.
alleluia, Alleluia. ನಾವು ದೀರ್ಘ ಶಾಂತಿಯಿಂದ ವ್ಯವಸಾಯಗಾರನು ನೋಡಿರಿ.
Amen, amen, amen.
ಅಲ್ಲಿ ಹಿಂಗಾರು ಮುಂಗಾಳೆ ಬರಲಿ, ಏನೇ ಮಳೆ ಬರಲಿ, ಅದರಿಂದ ಅವನು ಸಮಾಧಾನದ ದೀರ್ಘ ಶಾಂತಿಯಿಂದ ಕಾದಿರುವನು.
Amen.
ದೇವ್ರು ಯಾವ ರೀತಿ ಉದಾಹರಣೆ ಕೊಟ್ಟಿದ್ದಾರೆ ಅಂದ್ರೆ ಆ ಉದಾಹರಣೆ ನಾವು ಯೋಚನೆ ಮಾಡೋಕ್ಕೂ ಯೋಚನೆ ಮಾಡ್ಬೇಕು.
Hallelujah. ಸ್ತೋತ್ರಂ, ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
ಅಲ್ಲೆಲೂಯಾ. ಈ ದಿನ ದೇವರ ಮಹಿಮೆ ನಮ್ಮಲ್ಲಿ ಪ್ರಕಟವಾಗುವಾಗ ನೀವು ಪರಿಪೂರ್ಣವಾದ ಬಲ ಹೊಂದುತ್ತೀರಿ, ಆತ್ಮದಲ್ಲಿ
ಸ್ತೋತ್ರಂ, ಹಲ್ಲೆಲೂಯಾ. ಆಮೆನ್,
Amen.
ಪುಷ್ಟರಾಗುತ್ತೀರಿ.
Hallelujah.
ಆಗ ನಿಮ್ಮ ಮೇಲೆ ಎಲ್ಲ ನೊಗಗಳು ಮುರಿಯಲ್ಪಡುವವು.
ಆಮೆನ್.
ಅಲ್ಲೆಲ್ಲಿ ಅದಕ್ಕಾಗಿ ಪ್ರಿಯ ದೇವರ ಸಹೋದರರೇ, ಕರ್ತನ ಪ್ರತ್ಯಕ್ಷ ಆಗುವ ತನಕ ಸಮಾಧಾನದಿಂದಿರಿ, ದೀರ್ಘ ಶಾಂತಿಯಿಂದಿರಿ.
Amen. Amen. Amen.
ಈ ದಿನ ಅನೇಕರ ಜೀವಿತದಲ್ಲಿ ಸಮಾಧಾನ ಇಲ್ಲ, ಅನೇಕರ ಜೀವಿತದಲ್ಲಿ ದೀರ್ಘ ಶಾಂತಿ ಇಲ್ಲ, ಅನೇಕರ ಜೀವಿತದಲ್ಲಿ ನನ್ನ ಪರಿಸ್ಥಿತಿ ಹೆಂಗೆ ಅಂತ ಒದ್ದಾಡುವಂತ ಪ್ರಿಯ ದೇವರ ಮಗುವೇ, ಈ ದಿನ ದೇವರ ಹೇಳ್ತಿರೋ ಮಾತು ಸಮಾಧಾನದಿಂದಿರು,
ಆಮೆನ್. ಸ್ತೋತ್ರಪ್ಪ, ಹಲ್ಲೆಲೂಯಾ,
Amen.
ದೀರ್ಘ ಶಾಂತಿಯಿಂದಿರು,
ಆಮೆನ್, ಆಮೆನ್,
Yes.
ನನ್ನ ದೇವರ ಕಾರ್ಯ ಮಾಡುವನು.
ಆಮೆನ್.
ಅಲ್ಲಿ ಎಷ್ಟೋ ಜನ ಅನ್ಕೊಂಡೆ, ದೇವರೇ ನಾನು ಪಾಪಿ ಆಗಿದ್ದೇನೆ, ನಾನು ಹೆಂಗೆ ದೇವ್ರ ಹತ್ರ ಬರ್ಲಿ, ನಾನು ತಪ್ಪಿ ಹೋಗಿದ್ದೇನೆ.
Hallelujah.
ಹಲ್ಲೆಲೂಯಾ, ಹಲ್ಲೆಲೂಯಾ. ಲೂಕನ ಬರೆದ ಸುವಾರ್ತೆ 15 ಓದಬೇಕಿಲ್ಲ, 15 ಅಧ್ಯಾಯ ನೋಡುವುದಾದ್ರೆ 3 ಉದಾಹರಣೆ ಕೊಟ್ಟಿದ್ದಾರೆ. ಅಲ್ಲಿ 100 ಕುರಿಗಳಲ್ಲಿ ಒಂದು ಕುರಿ ಕಳೆದೋಗುತ್ತೆ. ಹಲ್ಲೆಲೂಯಾ. ಅಲ್ಲಿ ಕುರುಬನ್ ಏನ್ ಮಾಡ್ತಾನೆ, ಆ 99 ಕುರಿನ ಅಡವಿಲ್ಲೇ ಬಿಟ್ಬಿಟ್ಟು ಓಡ್ತಾನೆ. ಆ ಕುರಿ ಸಿಕ್ಕೋ ಗಂಟ ಓಡ್ತಾನೆ.
Yes.
ತಪ್ಪಿ ಹೋಗಿದೆ ಕುರಿಯನ್ನು ಹುಡುಕ್ತಾನೆ, ಸಿಕ್ಕಿದ ಮೇಲೆ ಭುಜದ ಮೇಲೆ ಇಕ್ಕೊಂಡು ಸಂತೋಷದಲ್ಲಿ ಬರ್ತಾನೆ,
Hallelujah. Hallelujah. Yes, Amen.
Amen.
ಸ್ನೇಹಿತರ ಜೊತೆ ಸಡಗರ ಮಾಡ್ತಾನೆ.
Hallelujah.
ಆ ತಪ್ಪಿ ಹೋಗಿದ ಕುರಿ ನಾನು ನೀನು ಆಗಿರುವುದಾದ್ರೆ ನನ್ನ ದೇವರು ಆತನ ಭುಜದ ಮೇಲೆ ನನ್ನನ್ನು ನಿನ್ನನ್ನು ಕುಂಡಿಸಿ
Yes. Hallelujah.
Amen. Amen. Amen.
Hallelujah ಸಂತೋಷ ಪಡುವನಾಗಿದ್ದಾನೆ.
Amen. Yes.
ಪ್ರಿಯ ದೇವರ ಮಗುವೇ, ನೀನು ಯಾವ ರೀತಿ ಇದೆ ಅಂತ ದೇವರು ನೋಡ್ತಾ ಇಲ್ಲ. ನೀನು ಏನು ಸರಿ ಮಾಡಿದ್ಯಾ, ಎಷ್ಟು ಒಳ್ಳೆ ಕಾರ್ಯ ಮಾಡಿ ನೋಡ್ತಿಲ್ಲ, ನಿನ್ನ ಹೃದಯದಲ್ಲಿ ಎಷ್ಟು ನೊಂದಿದ್ಯಾ.
ಕರ್ತನೇ, ಹಲ್ಲೆಲೂಯಾ. ಕರ್ತನೇ ಸ್ತೋತ್ರ. ಹಲ್ಲೆಲೂಯಾ.
ಅಲ್ಲೆಲೂಯಾ, ಅಲ್ಲೆಲೂಯಾ.
ಹಲ್ಲೆಲೂಯಾ.
ಇವತ್ತು ಆ ತಪ್ಪಿ ಹೋದ ಕುರಿ ನಾನು ನೀನು ಆಗಿರುವುದೇ ಆದರೆ ನಾವು ದೇವರ ಹಸ್ತಕ್ಕೆ ಸರೆಂಡರ್ ಆಗೋಣ.
ಹಲ್ಲೆಲೂಯಾ. ಕರ್ತನೇ ಸ್ತೋತ್ರ. ಹಲ್ಲೆಲೂಯಾ.
Amen.
ಆಗ ದೇವ್ರ ಕಾರ್ಯ ಮಾಡ್ತಾರೆ.
Yes.
Alleluia, alleluia.
Hallelujah.
ಒಂದು ಅದು ಇನ್ನೊಂದು ಉದಾಹರಣೆ ಚಿಕ್ಕದು. ಅದರಲ್ಲಿ ಒಬ್ಬ ಹೆಂಗಸು 10 ಪಾವಲಿ 9 ಪಾವಲಿ ಕಳ್ಕೊಂಡ್ಬಿಡ್ತಾಳೆ. ಇನ್ನೊಂದು ಪಾವಲಿ ಹುಡ್ಕ ದೀಪ ಹಿಡ್ಕೊಂಡು ಕೆಳಗಡೆ ಇದೆಯಾ ಮೇಲಿದೆಯಾ ಮೇಜಿನ ಕೆಳಗೆ ಹುಡ್ಕಾಡ್ತಾಳೆ, ಸಿಕ್ಕಗಂಟ ಬಿಟ್ಟಲ್ಲ, ಸಿಕ್ಕಿದ ಮೇಲೆ ಸಂತೋಷ ಪಡ್ತಾಳೆ.
Amen. ಸ್ತೋತ್ರ.
Hallelujah.
Alleluia, Alleluia.
Hallelujah. Hallelujah.
ಇನ್ನೂ ಒಂದು ನೋಡುವುದ, ಅದರಲ್ಲೇ ಅದೇ ಅದೇ ಒಬ್ಬ ವ್ಯಕ್ತಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಅಲ್ಲೆಲೂಯಾ. ಇಬ್ರು ಗಂಡು ಮಕ್ಕಳು ಇರ್ತಾರೆ. ಆಸ್ತಿನ ಭಾಗ ಮಾಡಿ ಒಬ್ಬನು ಕೊಡ್ತಾನೆ. ಅವ್ನು ಹೋಗಿ ಎಂಜಾಯ್ಮೆಂಟ್ ಮಾಡಿ ಎಲ್ಲ ದುಡ್ಡೆಲ್ಲ ಹಾಳು ಮಾಡ್ಕೊತಾನೆ. ಕೊನೆಗೆ ತಿನ್ನಕ್ ಊಟನೂ ಇರಲ್ಲ. ಒಂದು ಸ್ಥಳದಲ್ಲಿ ಹೋಗ್ತಾನೆ, ಅಲ್ಲಿ ಹಂದಿಗಳು ಬೇಸರ ಹಂದಿ ಊಟ ತಿನ್ಕೊಂಡು ಹೆಂಗೋ ಜೀವನ ಮಾಡ್ಬೋದು. ಆಗ ಅಲ್ಲಿ ಚಿಂತೆ ಮಾಡ್ತಾನೆ, ನನ್ನ ಅಪ್ಪ ಇಲ್ವಾ, ನನ್ನ ಅಪ್ಪ ಹತ್ರ ಹೋಗೋಣ, ನನ್ನ ಅಪ್ಪ ನನಗೆ ಬೇಕಾದನ್ನ ಕೊಡ್ತಾನೆ.
ಕರ್ತನೇ ಸ್ತೋತ್ರ. ಹಲ್ಲೆಲೂಯಾ. ಕರ್ತನೇ ಹಲ್ಲೆಲೂಯಾ.
ಅಲ್ಲಿ ದೇವರೇ ಎಸಪ್ಪ, ನಾನು ನಿನಗೂ ದ್ರೋಹ ಮಾಡಿದ್ದೇನೆ, ನನ್ನ ತಂದೆಗೂ ದ್ರೋಹ ಮಾಡಿದ್ದೇನೆ ಅಂತ ಕ್ಷಮೆ ಮಾಡ್ಕೊಂಡು ಅವ್ರ ಅಪ್ಪ ಹತ್ರ ಹೋಗ್ತಾನೆ. ಅವ್ರ ಅಪ್ಪ ಹತ್ರ ಹೇಳ್ತಾನೆ, ಅಪ್ಪ ನಾನು ದೇವ್ರಿಗೂ ನಿನಗೂ ಕ್ಷಮೆ ತಪ್ಪು ಮಾಡಿದ್ದೇನೆ, ನನ್ನ ಕ್ಷಮಿಸು, ನನಗೆ ಹಂದಿ ನೋಡ್ಕೊಳಕ್ಕಾರ ಕೆಲಸ ಕೊಡೋದು ಅಪ್ಪ ಹತ್ರ ಕೇಳ್ತಾನೆ. ಆಗ ಅವ್ರ ಅಪ್ಪ ಹತ್ರ ಹೇಳ್ತಾನೆ, ಏ ಸೈನಿಕರೆಲ್ಲ ಬನ್ರಿ, ಅವ್ನ್ ಹೊಸ ಬಟ್ಟೆ ಹಾಕ್ರಿ, ಹೊಸ ಚಪ್ಪಲಿ ಹಾಕ್ರಿ, ಉಂಗುರ ಹಾಕ್ರಿ, ಅವ್ನಿಗೆ ಹಾಕೊಡ್ಸ್ರಿ, ಅಲಂಕರಿಸ್ರಿ ಅಂತೇಳಿ ಅವ್ರ ಅಪ್ಪ ಸಂತೋಷ ಮಾಡ್ತಾನೆ. ಯಾಕಂದ್ರೆ ಎಷ್ಟೋ ದಿನಗಳ ನಂತರ ನಮ್ಮ ಮಗ ಬಂದಿದ್ದಾನೆ.
Yes.
ಇವತ್ತು ನಾವು ಪಾಪದಲ್ಲಿ ಹಿಂದಾರಿ ಹೋಗಿರ್ಬೋದು, ಲೋಕದ ಆಸೆಗಳಲ್ಲಿ ಬಿದ್ದೋಗಿರ್ಬೋದು, ಶಾಪದಲ್ಲಿ ಬಿದ್ದೋಗಿರ್ಬೋದು.
Amen.
ಇವತ್ತು ನಾವು ದೇವರ ಬಳಿ ಮನ ತಿರುಗುವುದೇ ಆದ್ರೆ ದೇವರ ಮಹಿಮೆ ಪ್ರಕಟವಾಗುವುದು. ಎಲ್ಲ ಜನರು ಸರಿ ಒಟ್ಟಾಗಿ ಅದನ್ನು ಕಾಣುವರು.
Hallelujah.
Amen.
ಯೆಹೋವನ ಬಾಯದನ್ನು ನೋಡಿದಿರೆ.
Yes.
Hallelujah.
ಎಷ್ಟು ಜನ ನಂಬ್ತೀರಾ? ಇವತ್ತು ದೇವರ ಮಹಿಮೆ ನನ್ನ ಜೀವಿತದಲ್ಲಿ ಪ್ರಕಟವಾಗ್ತದೆ.
Yes, amen.
ದೇವರ ಮಹಿಮೆ ನನ್ನ ಕೆಲಸ ಕಾರ್ಯಗಳು ಪ್ರಕಟವಾಗ್ತದೆ.
Amen.
ದೇವರ ಮಹಿಮೆ ನನ್ನ ಮಕ್ಕಳ ವಿಷಯದಲ್ಲಿ ಪ್ರಕಟವಾಗ್ತದೆ.
Amen. Amen.
ದೇವರ ಮಹಿಮೆ ನನ್ನ ಮನೆಯಲ್ಲಿ ಪ್ರಕಟವಾಗ್ತದೆ.
Amen.
ದೇವರ ಮಹಿಮೆ ನನ್ನ ಪ್ರಯಾಣದಲ್ಲಿ ಪ್ರಕಟವಾಗ್ತದೆ.
Amen.
Amen.
ಓ ರಬ ಶಲಕ ಧರಿರಬಲ. ದೇವರ ಮಹಿಮೆ ಇರುವಾಗ ಮಾಟ ಮಂತ್ರಕ್ಕೆ ಜಾಗವಿಲ್ಲ, ಬಂಧನಗಳಿಗೆ ಜಾಗವಿಲ್ಲ, ಹೋರಾಟಗಳಿಗೆ ಜಾಗವಿಲ್ಲ, ಶತ್ರುಗೆ ಜಾಗವಿಲ್ಲ.
Hallelujah. Yes. In the name of Jesus. Hallelujah. Amen.
ಸೈತಾನ ಎಲ್ಲ ಕಾರ್ಯಗಳು ಮುರಿಯಲ್ಪಡುವವು.
Praise the Lord. Hallelujah.
ಓ ರಬ ಶಲಕ ಧರಿರಬಲ.
Amen. Amen. Amen.
Hallelujah.
Amen.
ಕಡೆಯದಾಗಿ ಒಂದೇ ಒಂದು ವಾಕ್ಯ ಓದಿದ್ದು ನಾನು ಮುಗಿಸೋಕೆ ಇಷ್ಟಪಡ್ತೀನಿ. ಜ್ಞಾನೋಕ್ತಿಗಳ 16ನೇ ಅಧ್ಯಾಯ 37ನೇ ವಾಕ್ಯ ತೆಗೆದಿರೋದು.
ಜ್ಞಾನೋಕ್ತಿ 16ನೇ ಅಧ್ಯಾಯ 32ನೇ ವಾಕ್ಯ.
ದೀರ್ಘಶಾಂತನು
ದೀರ್ಘ ಶಾಂತನು ಯಾರು?
ಶೂರನಿಗಿಂತಲೂ ಶ್ರೇಷ್ಠ. ಶೂರನಿಗಿಂತಲೂ.
ದೀರ್ಘ ಶಾಂತನು ಶೂರನಿಗಿಂತ ಶ್ರೇಷ್ಠ.
ದೀರ್ಘಶಾಂತನು ಶ್ರೇಷ್ಠ.
ಅಲ್ಲೆಲೂಯಾ. ಇವತ್ತು ನಾವು ಅನ್ಕೋತೀವಿ, ಅವನೆಷ್ಟೋ ಶೂರನಾಗಿದ್ದಾನೆ, ಅವನೆಷ್ಟೋ ಶ್ರೀಮಂತನಾಗಿದ್ದಾನೆ, ಅವನು ಹಂಗಿದ್ದಾನೆ, ಇವನು ಹಂಗಿದ್ದಾನೆ. ನೋ ಪ್ರಿಯ ದೇವರ ಮಗುವೆ, ನೀನು ದೇವರ ದೃಷ್ಟಿಯಲ್ಲಿ ದೀರ್ಘ ಶಾಂತನಾಗಿರು. ನಿನ್ನನ್ನು ಹೇಳ್ತಾ ಇದ್ದಾರೆ, ನೀನು ಆ ಶೂರನಿಗಿಂತ ನೀನು ಶ್ರೇಷ್ಠನು. ಅಲ್ಲೆಲೂಯಾ. ಈ ಲೋಕದಲ್ಲಿ ಹಣ, ಆಸ್ತಿ, ಆ ಪದವಿ ಎಲ್ಲ ಇರ್ಬೋದು, ಆದ್ರೆ ಅವರೆಲ್ಲರಿಗಿಂತ ನೀನು ಶ್ರೇಷ್ಠನು.
Amen.
Amen.
Alleluia. ಇವತ್ತು ನಮ್ಗೆ ಏನು ಇಲ್ಲದೆ ಇರ್ಬೋದು, ಅಲ್ಲಿ ಹಣಕಾಸು ಇಲ್ಲದೆ ಇರ್ಬೋದು, ಒಂದು ಪದವಿ ಇಲ್ಲದೆ ಇರ್ಬೋದು, ಅವರೆಲ್ಲರಿಗಿಂತ ನೀನು ದೇವರ ಮುಂದೆ ಶ್ರೇಷ್ಠನು.
Hallelujah.
ಅಲ್ಲಿ ನಾನು ನೀನು ದೇವರ ಮುಂದೆ ಶ್ರೇಷ್ಠರು.
Amen. Amen.
ಎಷ್ಟು ಜನ ನಂಬ್ತೀರಾ?
Yes, amen.
Amen.
ಎಷ್ಟು ಜನ? ಇನ್ನೂ ಕೆಲವರು ಡೌಟು. ಅಲ್ಲೆಲೂಯಾ. ಇವತ್ತು ನಾನು ದೇವರ ಮುಂದೆ ಶ್ರೇಷ್ಠರಾಗಿದ್ದೇವೆ.
Yes.
ಈ ಲೋಕದಲ್ಲಿ ಶೂರರಾಗಿರ್ಬೋದು, ಅಲ್ಲೆಲೂಯಾ, ಹಣಕಾಸು ಮೇಲೆ ಬೆಳೀತಾ ಇರಬಹುದು, ನಾನು ಹಂಗೆ ನೀನ್ ಹಿಂಗೆ ಅಂತ ಅವ್ರು ಆಳ್ವಿಕೆ ಮಾಡುವಂತ ಪದವಿಗೆ ಜನ ಬೆಳೆದಿರ್ಬೋದು, ಅವರೆಲ್ಲರ ಮುಂದೆ ನೀನು ಶ್ರೇಷ್ಠನು.
Amen. Hallelujah. ಕರ್ತರೇ ಸ್ತೋತ್ರ. ಹಲ್ಲೆಲೂಯಾ. ಆಮೆನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಅದಕ್ಕಾಗಿ ನಾವು ಹೆಂಗಿರ್ಬೇಕು? ದೀರ್ಘ ಶಾಂತನು ಶೂರನಿಗಿಂತಲೂ
ಶೂರನಿಗಿಂತಲೂ ಶ್ರೇಷ್ಠ.
Amen.
ಶ್ರೇಷ್ಠನು.
Hallelujah.
ಮುಂದೆ ಓದಿ ಬೇಗ.
ತನ್ನನ್ನು ಆಳುವವನು
ಅಲ್ಲೆಲೂಯಾ. ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತ
ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ.
ಬಲಿಷ್ಠ.
ಬಲಿಷ್ಠ. ಈ ವಾಕ್ಯಕ್ಕಾಗಿ ನಾನು ದೇವ್ರಿಗೆ ಸ್ತೋತ್ರ. ಅಲ್ಲೆಲೂಯಾ. ನನ್ನನ್ನು ನಿನ್ನನ್ನು ಆಳ್ವಿಕೆ ಮಾಡ್ತಿರೋದು ಯಾರು? ಅಲ್ಲಿ ವಾಕ್ಯ ಕ್ವಶನ್ ಮಾರ್ಕು. ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತ ಶ್ರೇಷ್ಠ.
ಆಮೆನ್.
ಈ ಕರ್ನಾಟಕದ ಮುಖ್ಯಮಂತ್ರಿ ಇರ್ಬೋದು, ದೇಶದ ಪ್ರಧಾನಮಂತ್ರಿ, ಅವರೆಲ್ಲರಿಗಿಂತ ನೀನು ಶ್ರೇಷ್ಠ. ಯಾಕಂದ್ರೆ ನಿನ್ನಲ್ಲಿ ಆಳ್ವಿಕೆ ಮಾಡುತ್ತಿರುವುದು ಈ ಲೋಕವನ್ನು ಉಂಟು ಮಾಡಿದ ದೇವರಾಗಿದ್ದಾನೆ.
Amen.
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 ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನು.
Yes.
Amen. Amen.
Hallelujah, Hallelujah.
Amen.
ಇವತ್ತು ನನ್ನನ್ನು ಆಳುವವನು, ನನ್ನನ್ನು ಆಳುವನು ಪಟ್ಟಣವನ್ನು ಗೆದ್ದವನಿಗಿಂತ ಶ್ರೇಷ್ಠನು.
Hallelujah. ಸ್ತೋತ್ರ. ಆಮೆನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಆತನೇ ನೀನು ಒಪ್ಪಿಸಿಕೊಡುವುದೇ ಆದರೆ, ಅಲ್ಲೆಲೂಯಾ, ಆತ್ಮದಲ್ಲಿ ಪರಿಪೂರ್ಣದ ಬಲವಂತಿರ.
ಬಲಿಷ್ಠ. ಆಮೆನ್.
ಅಲ್ಲೆಲೂಯಾ. ಆತ್ಮದಲ್ಲಿ ನೀವು ಬಲಿಷ್ಠರಾಗ್ತೀರಾ.
ಆಮೆನ್.
ಆವಾಗ ನೀವು ಪುಷ್ಟರಾದ ಕಾರಣ ನಿನ್ನ ಮೇಲಿರುವ ಎಲ್ಲ ನೊಗಗಳು ಮುರಿಯಲ್ಪಡುವವು.
Amen. Hallelujah.
Alleluia. ಈ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ದೇವರ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಅವಕಾಶ ಕೊಟ್ಟರೆ ದೇವರಿಗೂ ದೇವರ ಸೇವಕರು ವಂದನೆ ಸಲ್ಲಿಸ್ತೀನಿ. ಆಮೆನ್.